Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ತೀವ್ರ ಕುತೂಹಲ ಕೆರಳಿಸಿದ್ದ ಪ್ರತಿಷ್ಠಿತ ಪೊನ್ನಂಪೇಟೆ ಕೊಡವ ಸಮಾಜ ಆಡಳಿತ ಎಲೆಕ್ಷನ್ ಆಡಳಿತ ಮಂಡಳಿಯ 12 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷ ಕಾಳಿಮಾಡ ಎಂ. ಮೋಟಯ್ಯ ಜಯಭೇರಿ. 1075 ಅತ್ಯಧಿಕ ಮತಗಳನ್ನು ಪಡೆಯುವ ಮೂಲಕ ಗೆಲುವು ಸಾಧಿಸಿದ ಹಾಲಿ ಅಧ್ಯಕ್ಷ ಕಾಳಿಮಾಡ ಮೋಟಯ್ಯ 12 ಸ್ಥಾನಗಳಲ್ಲಿ 9 ಸ್ಥಾನ ಪಡೆಯುವ ಮೂಲಕ ಸ್ಪಷ್ಟ ಬಹುಮತ ಪಡೆದ ಕಾಳಿಮಾಡ ಮೋಟಯ್ಯ ಟೀಮ್. ಚೀರಂಡ ಎಸ್. ಸುಬ್ಬಯ್ಯ 997, ಕೋಟೇರ ಬಿ. ಉತ್ತಪ್ಪ 978, ಕಳ್ಳಿಚಂಡ ಎಸ್. ದೇವಯ್ಯ 949 ಮತಗಳಿಂದ ಗೆಲುವು. ಚೆಪ್ಪುಡಿರ ಎ. ಕಾರ್ಯಪ್ಪ 918, ಆಲೆಮಾಡ ಡಿ. ಸುಧೀರ್ 872, ಅಜ್ಜಿಕುಟ್ಟೀರ ಎಂ. ಸುಬ್ಬಯ್ಯ 868 ಮತಗಳನ್ನು ಪಡೆದು ಗೆಲುವು ಸಾಧಿಸುವಲ್ಲಿ ಯಶಸ್ವಿ. ಕೊಣಿಯಂಡ ಎಸ್. ಸೋಮಯ್ಯ 856, ಅಡ್ಡಂಡ ಸಿ. ಪ್ರಕಾಶ್ 847 ಮತ ಪಡೆಯುವ ಮೂಲಕ ಆಡಳಿತ ಮಂಡಳಿಗೆ ಆಯ್ಕೆ. ಮಹಿಳೆಯರ ಕ್ಷೇತ್ರದಲ್ಲಿ ಮೂಕಳೇರ ಕಾವ್ಯ ಕಾವೇರಮ್ಮ 997, ಗುಮ್ಮಟೀರ ಜಿ. ಗಂಗಮ್ಮ 926, ಚಿರಿಪ್ಪಂಡ ಯು. ಭೋಜಮ್ಮ 889 ಮತಗಳನ್ನು ಪಡೆದು ಜಯಗಳಿಸುವ ಮೂಲಕ ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕರಾಗಿ ಆಯ್ಕೆ. ಚುನಾವಣಾಧಿಕಾರಿಯಾಗಿ ಕಟ್ಟೇರ ಲಾಲಪ್ಪನವರಿಂದ ಯಶಸ್ವಿ ಕಾರ್ಯನಿರ್ವಹಣೆ. ಎರಡು ತಂಡಗಳ ನಡುವೆ ನಡೆದ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷ ಕಾಳಿಮಾಡ ಮೋಟಯ್ಯನವರಿಗೆ ಜನಬೆಂಬಲ ಸಾಬೀತು. ಸಮಾಜದ ಆವರಣದಲ್ಲಿ ತಡರಾತ್ರಿಯವರೆಗೂ ನಡೆದ ಮತ ಎಣಿಕೆ ಕಾರ್ಯ.
5, 11, 15.
55 ಓಟ್ ಆಯ್ತು ಟೋಟಲ್. ಎಚ್ಚಕ್ಕೆ 1755. ದಂಡು ಓಟ್ ರಿಜೆಕ್ಟ್ ಆಯ್ತು ಅಚ್ಚಕ್ಕೆ. ನೆಕ್ಸ್ಟ್ ಕ್ಯಾಂಡಿಡೇಟ್ ವೈಸ್ ಪಡೆದಂಥ ಓಟನ್ನ ನಾನೀಗ ಅನೌನ್ಸ್ ಮಾಡಿಡುಳ್ಳ. ಅಜ್ಜಿಕುಟ್ಟಿರ ಎಂ. ಸುಬ್ಬಯ್ಯ ಪೃಥ್ವಿ 868 ಓಟ್. ಅಡ್ಡಂಡ ಸಿ. ಪ್ರಕಾಶ್ ಕುಶಾಲಪ್ಪ 847. ಆಲೆಮಾಡ ಡಿ. ಸುಧೀರ್ 872. ಕಳ್ಳಿಚಂಡ ಎಸ್. ದೇವಯ್ಯ ಚಿಪ್ಪು 949. ಕಳ್ಳಿಚಂಡ ಎಸ್. ಮುತ್ತಪ್ಪ 785. ಕಾಳಿಮಾಡ ಎಂ. ಮೋಟಯ್ಯ 1057. ಕೊಟ್ಟಂಗಡ ಜಿ. ಅಯ್ಯಪ್ಪ 581. ಕೊಣಿಯಂಡ ಎಸ್. ಸೋಮಯ್ಯ ಸಂಜು 856. ಕೋಟೇರ ಬಿ. ಉತ್ತಪ್ಪ ಕಿಶನ್ 978. ಗಾಣಂಗಡ ಎಂ. ದೇವಯ್ಯ ಕೌಶಿಕ್ 714. ಚೀರಂಡ ಎಸ್. ಸುಬ್ಬಯ್ಯ ಕಂದ ಸುಬ್ಬಯ್ಯ 997. ಚಕ್ಕೇರ ಎಂ. ಸೋಮಯ್ಯ ಸಚಿನ್ 818. ಚೆಪ್ಪುಡಿರ ಎ. ಕಾರ್ಯಪ್ಪ 918. ಚೆಪ್ಪುಡಿರ ಎಸ್. ಮನೋಜ್ ಕುಮಾರ್ 574. ಚೇಂದಿರ ಎಂ. ಬೋಪಣ್ಣ 672. ಪಾರವಂಗಡ ಎಂ. ಚಂಗಪ್ಪ 826. ಮತ್ತಂಡ ಜಿ. ಪೊನ್ನಣ್ಣ ಜತೀನ್ 677.
ಅದ್ರ ವಿನ್ನಿಂಗ್ ಕ್ಯಾಂಡಿಡೇಟ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.